ನೀವು ಬಂದ್ಬಿಟ್ರೆ ಏ ಇವೆಲ್ಲ ಯಾಕೆ ಕೆಲಸ ಮಾಡಕ್ ಹೋಗ್ಬೇಕಾ? ಎದ್ರ ಹಾಂ, what time get up? ಹೌದಾ, ನಿಜ? ಏನಿದೆ ರೂಟ್ ಮ್ಯಾಪ್?
ಸರ್,
ಇದು ನಿಮ್ಮ ಪಾರ್ಕ್ ಇದು?
ಹಾಂ, ಇದು ನಾವು ಡೆವಲಪ್ ಮಾಡಿ.
ಎರಡು. ಇದು ನಿನ್ನೆ ನೀವು ಫೋಟೋ ಹಾಕಿದ್ದು ಇದೇನು ಕಾಣುತ್ತೆ ಮೊನ್ನೆ ಅಲ್ಲ?
ಹಾಂ, ಇದು ನಮ್ಮ ಸಿ ಡಿ ಒ.
ಈಗ ಅವರು ರೆಸ್ಟ್ ರೂಮ್ ಅಂದ್ರೆ ಏನು? ಪಿ ವಿ ಸಿನಲ್ಲೇ ಬರುತ್ತೆ ಇದನ್ನ ಬೇಗ ಮಾಡಿಸಿ. Civil work is different, beautification is different. ಯಾವುದು ನಿಮ್ಮಲ್ಲಿ ಇರಬಾರ್ದು. ಈ ಮುಂದ್ಗಡೆ ಏನು ಅನ್ವಾಂಟೆಡ್ ಅನ್ಯೂಸ್ಡ್ ಇದಿದೆ ವೆಹಿಕಲ್ಸ್ ಎಲ್ಲ, no vehicle should be park.
ಈ month End ಅಷ್ಟೊತ್ತಿಗೆ ಅದೆಲ್ಲ ಕಂಪ್ಲೀಟ್ ಆಗುತ್ತೆ.
పోదా. ఏ ఉండరా ఉండరా, నిన్న నిదానం నిదానం. ఉండు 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 ఉండ్రా. ಹ್ಞೂ ಹೋದ.
ಅಲ್ಲೇ ಅಲ್ಲೇ ಮಾಡಿ. ಮಾಡಿ ಮಾಡಿ ಹೇಳಿ. You are responsible and duty. ಆಗ್ತಾ ಇದೆಯಾ?
ಹಾಂ, ವರ್ಕ್ ಆಗ್ತದೆ.
Electric signal lights,
drive ಮಾಡಿ ಎಲ್ಲ ಆಯ್ತು sir.
C C T V ಇದೆಯಾ? ಹಾಕ್ಸಿದ್ದೀರಾ ಇಲ್ಲಿ?
ಅಲ್ಲಿದೆ ನೋಡಿ ಸರ್.
ವರ್ಕ್ ಆಗ್ತಾ ಇದೆಯಾ?
ವರ್ಕ್ ಆಗ್ತದೆ.
ಎಲ್ಲಿ ಮಾನಿಟರ್?
Monitoring police.
ಏನು ನಿಮ್ಮ ಇದು ಆ, ಶೌಚಾಲಯಗಳೆಲ್ಲ ಎಲ್ಲಿ ಮೇಂಟೈನ್ ಮಾಡಿದ್ದೀರಾ?
ಮಾಡಿ ಮಾಡಿ
ಹಾಂ, ಒಳಗಡೆ ಎಲ್ಲ ಕರೆಕ್ಟ್ ಆಗಿದೆಯಾ? ಎಷ್ಟು ದುಡ್ಡು ತಗೋತಾರೆ?
ಎರಡು ರೂಪಾಯಿ ಬೋರ್ಡ್ ಆಯ್ತು.
ಬೋರ್ಡ್ ಹಾಕಿದ್ದೀರಾ? ಸಾರ್ವಜನಿಕ ನೀವೇ ಮಾಡಿ. ಅದೇನದು
Sir, watchman.
ಚಿಕ್ಕದೇನು ಕಾಣುತ್ತೆ ಪಾರ್ಕ್ ಇದು.
Last S F C
Walking use ಮಾಡ್ತೀರಾ ನೀವು ಪಾರ್ಕು?
ಹೌದು ಸರ್, Daily sir.
ಡೈಲಿ? ಏನಾದ್ರು ಇಶ್ಯೂಸ್ ಇದೆಯಾ?
ಏನಿಲ್ಲ ಸರ್. ಇಲ್ಲೇನು ಒಳಗಡೆ ಇಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಅನುಕೂಲವಾಗಿದೆಯಾ?
ಇಂದ ಕೇಳ್ತೀನಿ, ಓಪನ್ ಮಾಡಕ್ಕೆ ಹೇಳಿ.
ಸುಮಾರು ಜನ ಇರ್ತೀವಿ.
ಇಲ್ಲ, ಔಟ್ಡೋರ್ ಜಿಮ್ ಏನು ಮಾಡಿಲ್ಲ ಅವರು?
ಇಲ್ಲ ಸರ್.
ಬೇಕಲ್ಲ ನಿಮಗೆ? ವಾಕ್ ಮಾಡಿದ್ಮೇಲೆ ಒಂದು ಒಂದು ಹತ್ತು ಹದಿನೈದು ನಿಮಿಷ ವ್ಯಾಯಾಮ ಮಾಡಿ ಆಗ್ತಾ ಇದೆಯಾ?
ಮಾಡ್ಸಿದ್ರೆ ಒಳ್ಳೇದ ಸರ್. ಆಗ್ತಾ
ಬೇರೆ ಒಂದು ಕಾರ್ನರ್ ಆಫ್ the ಇದು ಅವ್ರು without affecting you can have one outdoor ಅನ್ನೋ ಜಿಮ್, ಸೊ that ಅವರು ಹೆಣ್ಮಕ್ಳು ಹೌದಾ? ಏನು ರೆಡಿ ಗೊತ್ತಾ ನಿಮ್ಗೆ ಇದು? ಶ್ರೀರಾಮನ ಹೆಸರು ಶ್ರೀರಾಮ ಶ್ರೀರಾಮ್ ಕಳಿಸಿದ್ರಲ್ಲ, ಎಷ್ಟು ತಗೊಂಡ್ರೆ ಅದಕ್ಕೆ?
ಹಾಂ ಸರಿ. ಯಾವ ಸರ್?
ಅಲ್ಲಿ ದೊಡ್ಡದಾಗಿರ್ಬೋದು ಈ ಪೋರ್ಷನ್ ಅಲ್ಲಿ.
ಸರ್, ಹತ್ತು ಲಕ್ಷಕ್ಕೆ ಮಾಡಿದ್ದೀವಿ ಸರ್.
ಈ ಪೋರ್ಷನ್ ಸಣ್ಣದಾಗಿ ಕಡಿಮೆ. ನೀವು ಡೈಲಿ ನೀರು ಕೊಡ್ಬೋದು, but that is not a permanent solution. They want a permanent solution. ಒಂದು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಒಂದು ಇಂಗು ಗುಂಡಿ ಮಾಡಿಸಿ. ಇಷ್ಟು ದೊಡ್ಡ ಜಾಗ ಇದೆ ನಿಮಗೆ, ಯಾರೇನು ಮಾಡಬೇಡಿ ಅಂತ ಹೇಳೋದಿಲ್ಲ. So let all the water flow into that, recharge ಆಗುತ್ತೆ.